ಬ್ರಹ್ಮಾಂಡೇ ನಾಸ್ತಿ ಕಿಂಚನ. ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಗುರುಭ್ಯೋ ನಮಃ. ನವರಾತ್ರಿಯ ಪರ್ವಕಾಲದಲ್ಲಿ ತಿರುಪತಿ ತಿರುಮಲ ಶ್ರೀನಿವಾಸನ ಸನ್ನಿಧಾನದಲ್ಲಿ ಬ್ರಹ್ಮೋತ್ಸವದ ಈ ಒಂದು ಅತ್ಯಂತ ಸುಪ್ರಸನ್ನ ಕಾಲದಲ್ಲಿ ಇವತ್ತು ಭಗವಂತ ಮುತ್ತಿನ ಚಪ್ಪರದ ವಾಹನದಲ್ಲಿ ಬರುತ್ತಾ ಇರುವುದು ಇದು ಅತ್ಯಂತ ರೋಚಕವಾದದ್ದು, ಅತ್ಯಂತ ಆಕರ್ಷಕವಾದದ್ದು. ಮುತ್ತು ಎಂಬುದು ಅತ್ಯಂತ ಪವಿತ್ರವಾದಂತಹ ಒಂದು ವಸ್ತುವಾಗಿದೆ. ಮುಕ್ತಾಫಲ ಎಂಬುದಾಗಿ ಅದನ್ನು ಹೇಳ್ತಾರೆ. ಮುತ್ತಿನ ಒಂದು ಚಪ್ಪರ ಅಂತ ಹೇಳಿದರೆ ಅದಕ್ಕಿಂತ ಶ್ರೇಷ್ಠವಾದಂತಹ ಚಪ್ಪರ ಇನ್ನೊಂದು ಇರಲಿಕ್ಕಿಲ್ಲ. ಅಂತಹ ಒಂದು ಮುತ್ತಿನ ಚಪ್ಪರದಲ್ಲಿ ಶ್ರೀನಿವಾಸ ಅವನು ಶೃಂಗಾರ ರೂಪಿಯಾಗಿ ಬರ್ತಾ ಇದ್ದಾನೆ ಹೇಳಿದರೆ ಅದು ಭಕ್ತರಿಗೆ ಆನಂದದ ಸಂದೋಹವನ್ನು ನೀಡತಕ್ಕಂತಹ ಒಂದು ಒಳ್ಳೆಯ ಕ್ಷಣವಾಗಿದೆ. ಮುತ್ತು ಎಂಬುದು ಅದು ಮೋಕ್ಷವನ್ನು ಕೂಡ ಪ್ರತಿನಿಧಿಸ್ತದೆ. ಮುಕ್ತಾಫಲ ಅಂತ ಹೇಳಿ ಅದಕ್ಕೆ ಹೆಸರು. ಆದ್ದರಿಂದ ಮೋಕ್ಷದಾಯಕನಾದಂತಹ ಶ್ರೀನಿವಾಸ ಮುತ್ತಿನ ಚಪ್ಪ ಚಪ್ಪರದಲ್ಲಿ ಇದ್ದು ಇವತ್ತು ಕಾಣಿಸಿಕೊಳ್ತಾ ಇರುವುದು ಎಲ್ಲ ಮುಮುಕ್ಷುಗಳಿಗೆ ವಿಶೇಷವಾದ ಒಂದು ಆನಂದವನ್ನು ನೀಡ್ತಾ ಇದೆ. ಮುಕುಂದನಾಗಿ ಮೋಕ್ಷಪ್ರದನಾಗಿ ಶ್ರೀನಿವಾಸ ಮುತ್ತಿನ ಚಪ್ಪರದಲ್ಲಿ ಇವತ್ತು ಕಂಗೊಳಿಸ್ತಾ ಇದ್ದಾನೆ. ನಮ್ಮ ಉಡುಪಿಯ ಶ್ರೀಕೃಷ್ಣನಿಗೂ ಕೂಡ ನಾವು ಮುತ್ತಿನ ಕವಚವನ್ನು ತೊಡಿಸಿ ನಮ್ಮ ಒಂದು ಭಕ್ತಿಯನ್ನು ನಾವು ಸಮರ್ಪಣೆ ಮಾಡಿದ್ದೇವೆ. ಕೃಷ್ಣ ಮುತ್ತಿನ ಕವಚದಲ್ಲಿ ಕಂಗೊಳಿಸುವ ಹಾಗೆ ಬೇರೆ ಯಾವ ರೀತಿಯಲ್ಲಿ ಕಂಗೊಳಿಸ್ತಾ ಇಲ್ಲ. ಬಹಳ ಜನರಿಗೆ ಆಕರ್ಷಕನಾಗಿ ಕಾಣಿಸ್ತಾ ಇದ್ದಾನೆ. ಇದೀಗ ಶ್ರೀನಿವಾಸನು ಮುತ್ತಿನ ಚಪ್ಪರದಲ್ಲಿ ಆಗಮಿಸುವ ಈ ದೃಶ್ಯವೇ ಇದು ನಯನಾನಂದಕರವಾದದ್ದು, ಇದು ಅನ್ಯಾದೃಶವಾದದ್ದು. ಅಂತಹ ದೃಶ್ಯದಲ್ಲಿ ಶ್ರೀನಿವಾಸ ಕಾಣಿಸಿಕೊಂಡು ಭಕ್ತರಿಗೆ ವಿಶೇಷ ಅನುಗ್ರಹವನ್ನು ಮಾಡಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೀವಿ.
ನೃತ್ಯಗಳನ್ನ ಮಾಡ್ತಾ ಭಗವಂತನನ್ನ ಮೆಚ್ಚಿಸುವುದಕ್ಕೆ, ಅವನ ಕೃಪಾ ಕಟಾಕ್ಷವನ್ನ ಪಡೆಯುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜಬೀದಿಗಳಲ್ಲಿ ದೀಪಾಲಂಕಾರ, ಆನೆ ಮತ್ತು ಎಲ್ಲ ರೀತಿಯ ತಾಳವಾದ್ಯಗಳಿಂದ ಮೆರವಣಿಗೆ ಹೊರಡ್ತಾ ಇದೆ. ಮಕ್ಕಳು ಅಲಂಕಾರಗಳನ್ನ ಮಾಡಿಕೊಂಡು ಭಗವಂತನ ಲೀಲೆಗಳನ್ನ ತೋರಿಸ್ತಾ ಇದ್ದಾರೆ. ಇದನ್ನ ನಮ್ಮ ಕಣ್ಣು ತುಂಬಿಕೊಂಡು ಭಕ್ತಿಯಿಂದ ಶ್ರೀನಿವಾಸನ ಕೃಪಾ ಕಟಾಕ್ಷವನ್ನು ಬೇಡಿಕೊಳ್ಳೋಣ. ಇಂತಹ ಅಪೂರ್ವವಾದ ದೃಶ್ಯಗಳನ್ನು ನಮಗೆ ನಿಮಗೆಲ್ಲರಿಗೂ ತಮ್ಮ ಕ್ಯಾಮರಾ ಮೂಲಕ ಸೆರೆ ಹಿಡಿದು ಪ್ರತ್ಯಕ್ಷ ಪ್ರಸಾರ ಮಾಡುತ್ತಿರುವ ಶ್ರೀ ವೆಂಕಟೇಶ್ವರ ಭಕ್ತಿ ಚಾನೆಲ್ ಕನ್ನಡ ವಾಹಿನಿಯ ಸಿಬ್ಬಂದಿಯವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಈ ಭಗವಂತನ ಆರಾಧನೆಯನ್ನು ಮುಂದುವರಿಸೋಣ. ಓಂ ನಮೋ ವೆಂಕಟೇಶಾಯ. ಇಂದು ಭಗವಂತನ ಮುತ್ತು ಚಪ್ಪರ ವಾಹನ, ಭಗವಂತ ನಾನಾ ಅಲಂಕಾರಗಳನ್ನ ಆಭರಣಗಳನ್ನ ತೊಟ್ಟು ಶ್ರೀದೇವಿ ಭೂದೇವಿ ಸಮೇತನಾಗಿ ಹೊರಡ್ತಾ ಇದ್ದಾನೆ. ಅದನ್ನ ನೋಡುವುದೊಂದು ಭಾಗ್ಯ. ಮಂಗಳಾರತಿಯಿಂದ ಶುರು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಎರಡು ಬಾರಿ ಶ್ರೀನಿವಾಸನನ್ನ ವಿಶೇಷವಾಗಿ ಆರಾಧನೆ ಮಾಡುವ ಸಂದರ್ಭ ಒದಗುತ್ತೆ. ಒಂದು ಶ್ರೀನಿವಾಸನ ಕಲ್ಯಾಣ, ಮತ್ತೊಂದು ಶ್ರೀನಿವಾಸ ದೇವರ ಬ್ರಹ್ಮೋತ್ಸವ. ಶ್ರೀನಿವಾಸ ಪದ್ಮಾವತಿಯರ ವಿವಾಹ ಆದದ್ದು ವೈಶಾಖ ಶುದ್ಧ ದಶಮಿ ಸಂಜೆ. ಅದರ ಸಂಭ್ರಮ ಸಡಗರ ವೈಶಾಖ ಮಾಸದ ಶುದ್ಧ ಪ್ರತಿಪತ್ತಿನಿಂದ ಪ್ರಾರಂಭಿಸಿ ದಶಮಿಯವರೆಗೆ ನಡೆಯುತ್ತೆ. ಭಗವಂತನನ್ನ ನೀವು ನೋಡಬಹುದು. ಅನೇಕ ರೀತಿಯ ಹೂಗಳನ್ನ ಮುತ್ತುಗಳಿಂದ ಮಾಡಿದ ಪಲ್ಲಕ್ಕಿಯಂತ ಕುಳಿತ ಭಗವಂತ ಎಲ್ಲರಿಗೂ ದರ್ಶನ ಕೊಟ್ಟು ಅವರ ಮನೋಕಾಂಕ್ಷೆಗಳನ್ನೆಲ್ಲ ಪೂರ್ತಿ ಮಾಡಲು ರಥ ಬೀದಿಗಳಲ್ಲಿ ಹೊರಡ್ತಾ ಇದ್ದಾನೆ. ಇನ್ನು ಲೋಕ ಕಲ್ಯಾಣಕ್ಕಾಗಿ ಭಗವಂತ ತನ್ನ ವಿವಾಹವನ್ನ ಮಾಡಿಕೊಂಡ ನಂತರ ಆರು ತಿಂಗಳು ಪರ್ವತವನ್ನ ಹತ್ತಬಾರದೆಂದ ನಿಯಮವನ್ನು ತೋರಿಸಲು ಶ್ರೀನಿವಾಸ ಮಂಗಾಪುರದಲ್ಲಿ ತನ್ನ ಪತ್ನಿಯೊಡಗೆ ವಾಸ ಮಾಡ್ತಾ ಇದ್ದಾನೆ.
ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ ಹೀಗೆ ಆರು ಮಾಸಗಳ ಕಳೆದ ನಂತರ ಆಶ್ವಯುಜ ಮಾಸದ ದಲ್ಲಿ ಬ್ರಹ್ಮದೇವರು ಬಹಳ ಸಂತೋಷದಿಂದ ನಿತ್ಯ ನೂತನ ದಂಪತಿಗಳಾದ ಶ್ರೀನಿವಾಸ ಪದ್ಮಾವತಿಯನ್ನ ಶಮಿಯಿಂದ ತಯಾರಿಸಿದ ರಥದಲ್ಲಿ ಕೂಡಿಸಿ ರಥೋತ್ಸವನ್ನ ಮಾಡ್ತಾನೆ. ಇದೇ ಆವತ್ತಿನಿಂದ ಇದುವರೆಗೂ ನಡೆದು ಬಂದಂತಹ ಬ್ರಹ್ಮೋತ್ಸವ, ಬ್ರಹ್ಮದೇವರು ಮಾಡಿದಂತಹ ಶ್ರೀನಿವಾಸನ ಉತ್ಸವವೇ ಬ್ರಹ್ಮೋತ್ಸವ. ಆಶ್ವಯುಜ ಮಾಸದ ಪಾಡ್ಯದಿಂದ ವಿಜಯದಶಮಿವರೆಗೆ ನಡೆಯುತ್ತೆ. ಈ ಬ್ರಹ್ಮೋತ್ಸವ ಕೇವಲ ಒಂದು ಮತ್ತೊಂದು ಹಬ್ಬ ಅಲ್ಲ. ತಿರುಪತಿ ತಿರುಮಲದಲ್ಲಿ ನಾನ್ನೂರ ಐವತ್ತಕ್ಕೂ ಹೆಚ್ಚು ಉತ್ಸವಗಳು ನಡೀತಾ ಇರುತ್ತೆ ವರ್ಷಾದಿಯಲ್ಲಿ. ಆದರೆ ಈ ಬ್ರಹ್ಮೋತ್ಸವ ಬರೀ ಒಂದು ಹಬ್ಬ ಅಲ್ಲ, ಇದು ಬೆಳಕಿನ ಹಬ್ಬ, ಸಂಗೀತದ ಹಬ್ಬ, ಭಕ್ತಿಯ ಹಬ್ಬ. ಪ್ರತಿ ಡೋಲಿನ ನಾದ, ಪ್ರತಿ ಜಪ, ಪ್ರತಿ ನೃತ್ಯ ಇವೆಲ್ಲವೂ ಶ್ರೀನಿವಾಸನಿಗೆ ಅರ್ಪಣೆ. ಇಂದು ತಿರುಮಲ ಪರ್ವತ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಸ್ಪಂದನೆಯಲ್ಲಿ ತೇಲ್ತಾ ಇದೆ. ಪ್ರತಿಯೊಂದು
ಬ್ರಹ್ಮೋತ್ಸವ ಶುಭ ಬ್ರಹ್ಮೋತ್ಸವ, ತಿರುಮಲೆಯಲ್ಲಿ ಹರಿಗೆ ದಿವ್ಯೋತ್ಸವ, ಸ್ವಾಮಿ ಬ್ರಹ್ಮೋತ್ಸವ ಶುಭ ಬ್ರಹ್ಮೋತ್ಸವ, ತಿರುಮಲೆಯಲ್ಲಿ ಹರಿಗೆ ದಿವ್ಯೋತ್ಸವ, ಸ್ವಾಮಿ ಬ್ರಹ್ಮೋತ್ಸವ ಶುಭ ಬ್ರಹ್ಮೋತ್ಸವ. ಕಂಗಳ ತುಂಬುವ ಸ್ವಾಮಿಯ ವೈಭವ, ಭಕ್ತರ ನಲಿಸುವ ಬ್ರಹ್ಮೋತ್ಸವ. ಕಂಗಳ ತುಂಬುವ ಸ್ವಾಮಿಯ ವೈಭವ, ಭಕ್ತರ ನಲಿಸುವ ಬ್ರಹ್ಮೋತ್ಸವ. ಒಂಬತ್ತು ದಿನಗಳ ನಿತ್ಯೋತ್ಸವ, ಸ್ವಾಮಿಗೆ ಬ್ರಹ್ಮೋತ್ಸವ ಶುಭ ಬ್ರಹ್ಮೋತ್ಸವ.
ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ, ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ, ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ, ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ. ಬಂದ ಬಂದ ಆನಂದ ತೀರ್ಥ ಮುನೀಂದ್ರ ವಂದ್ಯ ಹರಿನಂದ ಮುಕುಂದ ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ. ಬಂದ ಬಂದ ಆನಂದ ತೀರ್ಥ ಮುನೀಂದ್ರ ವಂದ್ಯ ಹರಿನಂದ ಮುಕುಂದ ಬಂದ ಕೃಷ್ಣ ಬಂದ ರಂಗ ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ. ಬಂದ ಬಂದ ಆನಂದ ತೀರ್ಥ ಮುನೀಂದ್ರ ವಂದ್ಯ ಹರಿನಂದ ಮುಕುಂದ ಬಂದ ನೋಡಿ ಗೋವಿಂದ ಕೃಷ್ಣ ಬಂದ ನೋಡಿ.